ನವಲಗುಂದ ತಾಲೂಕು ಕನ್ನಡ ಸಾಹಿತ್ಯ 8ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಧ್ವಜಾರೋಹಣ ನೆರವೇರಿಸಿಕೊಡುತ್ತದೆ.
ಮಾಡಿ ಸರ್.
ಬೂಟ್ ಬಿಡ್ರಿ ಸರ್.
ಇಲ್ಲ, ಫೋಟೋ ವಿಡಿಯೋ ಹೇಳಿ ಸರ್. ಜಗ್ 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 ಜಗ್ರಿ ಏನು.
ರಾಷ್ಟ್ರೀಯ ಸಲಾಮ್ ಸಲಾಮ್ ದೇಗೆ ಸಲಾಮ್ ಆಮ್ they.
ಎಲ್ಲಿ ನಿಲ್ಬೇಕಾ?
ಕನ್ನಡ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರ್ತಾ ಇದೆ. ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಲಿಂಗರಾಜ್ ಅಂಗಡಿಯವರು.
ಸುವ್ಯವಸ್ಥಿತವಾಗಿ ಬಹಳಷ್ಟು ಏನು ಸಂತೋಷದಾಯಕವಾಗಿ ನೆರವೇರಿದ್ದು ನನಗೆ ಬಹಳಷ್ಟು ಸಂತೋಷ ಅನ್ನಿಸ್ತದೆ. ಏನು ರಾಷ್ಟ್ರಧ್ವಜವನ್ನು ನೆರವೇರಿಸಿದಂಥ ಮತ್ತು ಏನೋ ಒಂದು ಸಮ್ಮೇಳನದ ಒಂದು ಸ್ವಾಗತ ಸಮಿತಿಯ ಅಧ್ಯಕ್ಷರಂತ ದೇವೇಂದ್ರಪ್ಪ ಹಳ್ಳದವರ ಒಂದು ನೇತೃತ್ವದಲ್ಲಿ ಬಹಳಷ್ಟು ಚೆನ್ನಾಗಿ ಕಾರ್ಯಕ್ರಮ ನಡೀತಾ ಇದೆ. ಯಾಕಂದ್ರೆ ನಾನು ಕಳೆದ ಒಂದು ವಾರದಿಂದ ನೋಡ್ತಾ ಇದ್ದೇನೆ, ನಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಪ್ರತಿಯೊಂದಕ್ಕೂ ಸಹಿತ ಅವರು ಜವಾಬ್ದಾರಿ ತೆಗೆದುಕೊಂಡು ಇಲ್ಲಿ ನಮ್ಮ ತಾಲೂಕಿನ ಅಧ್ಯಕ್ಷರಾದ ಜೆ ಸಿ ಹಿರೇಮಠರ ನೇತೃತ್ವದಲ್ಲಿ ಮತ್ತು ಉಳಿದಂತೆ ಎಲ್ಲ ಪದಾಧಿಕಾರಿಗಳು, ನಮ್ಮೇನು ಎ ಬಿ ಕೊಪ್ಪದ ಸರ್ ಇರ್ಬೋದು ಅಥವಾ ಹಿಂದಿನ ಅಧ್ಯಕ್ಷ ಪವಾರ್ ಶೆಟ್ಟರ್ ಇರ್ಬೋದು, ಒಟ್ಟಿನಲ್ಲಿ ಮೆಣಸಿನ್ಕಾಯಿ ಆಗಲಿ, ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತನ್ನ ಏನು ಕಟ್ಟಿ ಬೆಳೆಸಂತ ಎಲ್ಲರ ಒಂದು ಸಹಾಯ ಸಹಕಾರ ತಗೊಂಡು ನಮ್ಮ ದೇವೇಂದ್ರಪ್ಪ ಹಳ್ಳದವರ ನೇತೃತ್ವದಲ್ಲಿ ನಡ್ತಕ್ಕಂಥದ್ದು ಬಹಳಷ್ಟು ನನಗೆ ಹೆಮ್ಮೆ ಅನಿಸ್ತಾ ಇದೆ. ಯಾಕಂದ್ರೆ ನಾನು ಇದೇ ಒಂದು ತಾಲೂಕ್ನಾವ್, ನವಲಗುಂದ ತಾಲೂಕ್ನಾವ, ಶಿರ್ಕೋಳ ಗ್ರಾಮದಲ್ಲಿ ನಾವೆಲ್ಲ ಅಧ್ಯಯನ ಮಾಡಿದವರು, ಮರಬದಲ್ಲಿ ಹೈಸ್ಕೂಲ್ ಮಾಡಿದವರು ಮತ್ತು SSLC exam 78ರಲ್ಲಿ ಇಲ್ಲೇ ಮಾಡೆಲ್ ಹೈಸ್ಕೂಲ್ ನಾವೆಲ್ಲ ಬರೆದದ್ದಲ್ಲ. ಹೀಗಾಗಿ ಎಲ್ಲ ಅವು ನೆನಪಾಗ್ತಾವಲ್ಲ ನಮಗೆಲ್ಲ. ಹೀಗಾಗಿ ಅಂಥ ಒಂದು ಇದರಲ್ಲಿ ಮತ್ತು ಇನ್ನೂ ಹೆಚ್ಚು ನನಗೆ ಸಂತೋಷವಾಗಿದ್ದಂದ್ರೆ ನನ್ನ ಸಹಪಾಠಿ, ನನ್ನ ಸೀನಿಯರ್ ಏನು ಸರ್ವಾಧ್ಯಕ್ಷರನ್ನ ಆಯ್ಕೆ ಮಾಡಿರಲ್ಲ. ನಾನು 8ನೇ ಇದ್ದಾಗ ಸರ್ 10th ಇದ್ರಲ್ಲ. ಹೀಗಾಗಿ ನಮ್ಮ ಅವರ ಜಾಡ್ಪೇಟೆ ಓಣಿ ಅಂತಿದೆ, ನೇಕಾರ ಓಣಿ ಅಂತೇಳಿ, ಅವರ ಮನೆ ಮುಂದೆ ಒಂದು 2ನೇ ನಂಬರ್ ಶಾಲೆ ಇತ್ತು. ಆ ಶಾಲೆ ನಮ್ಮ ತಂದೆಯವರು ಶಿಕ್ಷಕರಾಗಿದ್ದಾರಲ್ಲ. ಈಗ ನಾನು ಶಿರ್ಕೋಳದಿಂದ ಮರವಕ್ಕೆ ಬಂದು ಕಲಿತಕ್ಕಂಥದ್ದು ಅತ್ಯಂತ ಒಬ್ಬ ಮೇಧಾವಿ, ಭಾಳಷ್ಟು ರ್ಯಾಂಕ್ ಸ್ಟೂಡೆಂಟ್ಸ್ ಎಲ್ಲ ನಾವೆಲ್ಲ ಆರ್ಡಿನರಿ ಅಂತ ಹೇಳ್ಬೋದು ಸ್ಪಷ್ಟವಾಗಿ. ಅತಿ ನಮ್ಮ ಇದ್ರೊಳಗೆ ನಮ್ಮ ಮರಬ್ ಹೈಸ್ಕೂಲಲ್ಲಿ ಅತಿ ಹೆಚ್ಚು ಒಂದು ಏನು ಅಕಾಡೆಮಿಕ್ ಆಗಿ ರಾಷ್ಟ್ರ ಮಟ್ಟದೊಳಗೆ ಸಾಧನೆ ಮಾಡಿದಂಥ ಕೀರ್ತಿ ಯಾರು ಸಬ್ಕೊಂಡು ಡಾಕ್ಟರ್ ಚಿದಾನಂದ್ ಮನ್ಸೂರ್ ಸರ್.
ಅತ್ಯಂತ ಅದ್ಧೂರಿಯಾಗಿ ನಾವು ಪ್ರಾರಂಭವನ್ನು ಮಾಡಿದ್ದೇವೆ. ಈ ಒಂದು ಬೆಳಗಿನ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ರಾಷ್ಟ್ರ ಧ್ವಜಾರೋಹಣವನ್ನು ನೆರವೇರಿಸಿದಂಥ ಇಂದಿನ ಸಮ್ಮೇಳನದ ಸ್ವಾಗತ ಸಮಿತಿಯ ಕಾರ್ಯಾಧ್ಯಕ್ಷರಾಗಿರುವಂಥ ಶ್ರೀಯುತ ದೇವೇಂದ್ರ ಹಳ್ಳದವರಿಗೆ ನಾನು ತುಂಬ ಹೃದಯ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಪರಿಷತ್ತಿನ ಪರವಾಗಿ. ಹಾಗೆ ಕನ್ನಡ ಧ್ವಜಾರೋಹಣ ನೆರವೇರಿಸಿದಂಥ ನಮ್ಮೆಲ್ಲರ ಆತ್ಮೀಯರು ಜಿಲ್ಲಾ ಅಧ್ಯಕ್ಷರಾಗಿರುವಂಥ ಡಾಕ್ಟರ್ ಲಿಂಗರಾಜ್ ಅಂಗಡಿ ಸರ್ಗೆ ನಾನು ತುಂಬ ಹೃದಯ ಧನ್ಯವಾದ ಅರ್ಪಿಸ್ತಾ ಇದ್ದೇವೆ. ಹಾಗೆ ಪರಿಷತ್ತಿನ ಧ್ವಜಾರೋಹಣ ನೆರವೇರಿಸಿದಂಥ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂಥ ಶ್ರೀ ಎಸ್ ಜಿ ಹಿರೇಮಠ ಸರ್ಗೆ ನಾನು ತುಂಬ ಹೃದಯ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಮುಖ್ಯವಾಗಿ ಈ ಒಂದು ಕಾರ್ಯದಲ್ಲಿ ಪಾಲ್ಗೊಂಡಿರುವಂಥ ಮತ್ತು ಇದರ ನೇತೃತ್ವವನ್ನು ವಹಿಸ್ತಾ ಇರುವಂಥ ಸರ್ವಾಧ್ಯಕ್ಷರಾಗಿರುವಂಥ ಡಾಕ್ಟರ್ ಚಿದಾನಂದ ಮನ್ಸೂರ್ ಸರ್ಗೆ ನಾನು ತುಂಬ ಹೃದಯ ಧನ್ಯವಾದ ಅರ್ಪಿಸ್ತಾ ಇದ್ದೇವೆ.
ಚಲೋ ಹಾಕಿರಿ ಮೇಡಮ್, ನಿಮಗೆ ಧನ್ಯವಾದಗಳು.
ಮತ್ತು ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನು ಅತ್ಯಂತ ಅಚ್ಚುಕಟ್ಟಾಗಿ ನೆರವೇರಿಸಿದಂಥ ಶ್ರೀಯುತ ದೊಡ್ಡನವರ ಸರನ್ನ ಮತ್ತು ತಲಬಟ್ಟಿ ಸರನ್ನ ಮತ್ತು ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದಂಥ ಎಲ್ಲ ಗುರು ಹಿರಿಯರನ್ನ, ಕನ್ನಡ ಪರ ಮನಸ್ಸುಗಳಿಗೆ ಎಲ್ಲರಿಗೂ ನಾನು ತುಂಬ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.
ಅಲ್ಲ.
ಕನ್ನಡ ಪ್ರಿಯ ಶಾಸಕರಾದಂತಹ ಸನ್ಮಾನ್ಯ ಶಾಸಕರನ್ನ ನಮ್ಮ ಪರಂಪರೆಯ ಅಗತ್ಯವಾದಂತಹ ಕಹಳೆಯೊಂದಿಗೆ ನಾವು ಸ್ವಾಗತಿಸಿದ್ದೇವೆ. ಕಹಳೆಯ ವಾದನ ಇದೀಗ ಮೊಳಗ್ತಾ ಇದೆ. ಸನ್ಮಾನ್ಯ ಶಾಸಕರು ಮೀಸಲಿಟ್ಟಿದ್ದಾರೆ. ಕನ್ನಡದ ಕಹಳೆಯೊಂದಿಗೆ ನಾವು ಪೂಜ್ಯರನ್ನ ಸ್ವಾಗತಿಸಿದ್ದೇವೆ. ಹಿರಿಯ ಕಹಳೆ ವಾದಕರು ಆದಂಥ ಶ್ರೀ ರಾಮಣ್ಣ ಕಾಳೆಯವರು ಕನ್ನಡದ ಕಹಳೆಯನ್ನ ಊದುವುದರೊಂದಿಗೆ ಕನ್ನಡದ ಕಹಳೆಯ ನಾದವನ್ನು.
ಕಟ್ಟುವ ಕೆಲಸದೊಳಗೆ ಬಹುಶಃ ಸಾಹಿತ್ಯ ಸಮ್ಮೇಳನಗಳು ಬಹು ದೊಡ್ಡ ಪಾತ್ರವನ್ನು ವಹಿಸ್ತವೆ ಅನ್ನೋದಕ್ಕೆ ಈ ನಾಡಿನೊಳಗೆ ಸಾಬೀತಾಗಿದೆ. ಈಗಾಗಲೇ ರಾಜ್ಯ ಮಟ್ಟದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಗಳು ಈ ನಾಡಿನ ನೆಲ ಜಲ ಭಾಷೆಗಳನ್ನು ಒಟ್ಟುಗೂಡಿಸೋದ್ರೊಳಗೆ ಬಹುಶಃ ಯಾರೂ ಮಾಡಲಾರದಂತ ದೊಡ್ಡ ಪಾತ್ರಗಳನ್ನು ಯಾವ ಮಾಡ್ತವೆ ಅಂದ್ರೆ ಸಮ್ಮೇಳನಗಳು ಮಾಡ್ತವೆ. ನಮ್ಮ ಶಾಸಕರ ಒಂದು ಕನಸು, ತಾವು ಆಯ್ಕೆ ಆದ ಬಂದ ತಕ್ಷಣ ಏನು ಸಮ್ಮೇಳನ ಮಾಡಬೇಕು ಅನ್ನೋದನ್ನು ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಅವ್ರ ಸ್ನೇಹಿತರಾಗಿರ್ತಕ್ಕಂಥ ಎಸ್ ಜಿ ಮಠರವರನ್ನ ಕರೆದು, ಸಿದ್ದಯ್ಯ ನೀನು ಮುಂದುವರಿಬೇಕು, ಸಮ್ಮೇಳನ ಮಾಡಬೇಕು, ನಮ್ಮ ನಾಡಿನೊಳಗೆ ನಿರಂತರವಾದಂಥ ಸಾಂಸ್ಕೃತಿಕ ಕೆಲಸಗಳು ಆಗಬೇಕು, ಪರಿಷತ್ತು ರಾಯಭಾರಿಯಾಗಿ ಕೆಲಸ ಮಾಡಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ಶಾಸಕರು. ಯಾಕಂದ್ರೆ ಒಬ್ಬ ಸಾಂಸ್ಕೃತಿಕ ಪ್ರಿಯರವರು, ಬಹುಶಃ ಅವ್ರ ಬಗ್ಗೆ ನಿಮ್ಗೆ ವಂಡರ್ ಆಗುತ್ತೆ. ನಾವೆಲ್ಲ ಜಿಲ್ಲಾ ಉತ್ಸವ ಮಾಡೋ ಸಂದರ್ಭದೊಳಗೆ ನಾವೆಲ್ಲ ಬ್ಯಾನರ್ ಕಟ್ತಿದ್ವಿ. ಸಾಹೇಬ್ರು ಹೇಳ್ತಿದ್ರು, ಒಬ್ಬ ಮನುಷ್ಯ ಕೂತ್ರೆ 3 ಫುಟ್ ಇರ್ತಾ, 3 ಫುಟಿಗೆ ತಲೆ ಬಡಿಲಾರ್ದಂಗೆ ಮ್ಯಾಗ ನೀವು ಬ್ಯಾನರ್ ಕಟ್ಟಬೇಕು. ಅಂತಹ ಪರಿಜ್ಞಾನ ಇರುವಂತ ಒಬ್ಬ ಶಾಸಕರು ಸಾಂಸ್ಕೃತಿಯಾಗಿ ಉತ್ಸವ ಇದು ನಡಿಬೇಕು ಅನ್ನುವಂಥ ಹಿನ್ನೆಲೆ ಒಳಗೆ ಇವತ್ತು ಸಾಹಿತ್ಯ ಸಮ್ಮೇಳನ ಜರುಗ್ತಾ ಇದೆ.
ಅಂತ ಕರಿ ಆ ವೇದಿಕೆಗೆ ಒಂದು ಗೌರವ ಬರಬೇಕು. ಎಲ್ಲರ ಕಡೆ ಸ್ವತಂತ್ರ ನಿಮಗೆ ಕೊಟ್ಟೆನ, ಒಂದ್ ಹೆಸರು ಸೂಚನೆ ಮಾಡಿಲ್ಲ. ನಾ ಸೂಚನೆ ಮಾಡಿದ್ದು ಒಂದೇ, ಹಳ್ಳದವ್ರನ್ನ ಅಧ್ಯಕ್ಷರಾಗಿ ಮಾಡ್ರಿ ಅಂತ. ಯಾಕಂದ್ರೆ ಒಂದು ರೈತ ಮನೆತನ ಗೌರವ ಕೊಟ್ಟು ಬರ್ಲಿ ಅಂತ ಹಳ್ಳದವ್ರ ಹೆಸರು ಸೂಚನೆ ಕೊಟ್ಟೆ. ರೈತರ ನಾಡು, ರೈತರ ಪೈಕಿ ಒಬ್ಬರು ಅಧ್ಯಕ್ಷ ಇಲ್ಲ ಅಂತ ತಿಳ್ಕೊಂಡು ಹೇಳಿ ನಾವು ಅವ್ರ ಹೆಸರನ್ನ ಸೂಚನೆ ಮಾಡಿದ್ವಿ. ನೀವು ಏನ್ ಬೇಕಾದ್ರೆ ಅರೇಂಜ್ಮೆಂಟ್ ನಾವು ಮಾಡ್ತೇವೆ. ನೀವು ನನಗೇನು ಹೆದರ್ಬೇಕಾಗಿಲ್ಲ. ನೀವೆಲ್ಲರೂ MLA ಇದ್ದಂಗೆ ಅದು ತಿಳ್ಕೊಬೇಡಿ ನೀವು. ಆದ್ರೆ ನೀವು ಸ್ಪಷ್ಟವಾಗಿ ಹೇಳಿಕಂದ್ರೆ ನಮಗೂ ನಿಮಗೂ ಗ್ಯಾಪ್ ಆಗುತ್ತೆ. ಸ್ವಲ್ಪ ಇನ್ನೂ ಮೈ ಬಿಚ್ಚಿ ನೀವು ಹೊರಗೆ ಬರುವಲ್ರಿ, ಆ ರೋಗನೂ ಬಿಡುವಲ್ ನಿಮ್ಗೆ. ಸ್ವಲ್ಪ ನಾ ಹಿಂಗೆ ನೇರವಾಗಿ ಅಂತೇಳಿ ತಪ್ಪು ತಿಳ್ಕೊಬೇಡ್ರಿ. ಡಾಕ್ಟರ್ ಇಂಜೆಕ್ಷನ್ ಕೊಟ್ಟಂದ್ರೆ ಆರಾಮಾದ್ರೆ ಚಲೋ.
ಬಗ್ಗೆ ಎಂತ ಪವಿತ್ರ ಭಾವನೆ ಇದೆ ಅಂದ್ರೆ, ಜಗತ್ತಿನಲ್ಲಿ ಹೆಸರಾಂತ ಸಸ್ಯ ವಿಜ್ಞಾನಿ, ನೋಬೆಲ್ ಪಾರಿತೋಷಕ ಬಂದಂತ ಸಸ್ಯ ವಿಜ್ಞಾನಿ ಹೆಲ್ಡೇನ್ ಅಂತ ಹೇಳಿ ಇಂಗ್ಲೆಂಡ್ದವರು. ರಿಟೈರ್ ಆಗಿಂದ ನಾನು ಇಂಗ್ಲೆಂಡ್ನಾಗ ಇರ್ಲಕ್ಕೆ ಬಯಸೋದಿಲ್ಲ, ಬೇರೆ ದೇಶಕ್ಕೆ ಹೋಗ್ತೇನೆ ಅಂತ ಹೇಳಿದ್ರು. ಅವರಿಗೆ ಅಲ್ಲಿ ಸಂಸ್ಕೃತಿ ಬ್ಯಾಸರಾಗಿತ್ತು. ಎಲ್ಲರೂ ಮುಂದೆ ಬಂದರು, ನಮ್ಮಲ್ಲಿ ಬರ್ರಿ, ನಮ್ಮಲ್ಲಿ ಬರ್ರಿ, ನಿಮಗೆಲ್ಲ ಲ್ಯಾಬೊರೇಟರಿ ಕೊಡ್ತೀವಿ, ಸಿಬ್ಬಂದಿ ಕೊಡ್ತೀವಿ, ಸಾಕಷ್ಟು ಅನುದಾನ ಕೊಡ್ತೀವಿ, ನಮ್ಮಲ್ಲಿ ಬಂದು ನೀವು ಸಂಶೋಧನೆ ಮುಂದುವರಿಸ್ರಿ ಅಂತ ಹೇಳಿದಾಗ್ಯೂ ಕೂಡ ಹೆಲ್ಡೇನವರು America, Russia, Germany, France, Japan ಯಾರ ಕರೆಗೂ ಕವಡೆ ಕಾಸಿನ ಕಿಮ್ಮತ್ ಕೊಡ್ಲಿಲ್ಲ. ಅವರು ಆರಿಸ್ಕೊಂಡದ್ದು ಭಾರತವನ್ನು. ಎಲ್ಲರಿಗೂ ಆಶ್ಚರ್ಯ ಆಗಿತ್ತು. ಅವತ್ತಿನ ಮಿತಿಗೆ ನಮ್ಮ ಹತ್ರ ಸಾಕಷ್ಟು ಸಂಶೋಧನೆ ಹಣ ಕೊಡ್ಲಿಕ್ಕೆ ಸರ್ಕಾರದಲ್ಲಿ ಹಣನೂ ಇರಲಿಲ್ಲ, ಸರ್ಕಾರ ನಡೆಸೋರ ಹತ್ರ ಮನಸ್ಸು ಇರಲಿಲ್ಲ. ಮುಂಬೈನಲ್ಲಿ ಏರ್ಪೋರ್ಟ್ನಲ್ಲಿ ಅವ್ರನ್ನ ಪತ್ರಕರ್ತರು ಮೊದಲನೇ ಪ್ರಶ್ನೆ ಕೇಳ್ತಾರ, "What made you to opt India as your second destination?" ಅಂತ. ನಿಮ್ಮ ನಿವೃತ್ತಿ ನಂತರ ಭಾರತವನ್ನು ನೀವು ಕಾರ್ಯಕ್ಷೇತ್ರ ಯಾಕೆ ಮಾಡ್ಕೊಂಡ್ರಿ ಅಂತ ಕೇಳಿದ್ರು. ಅವ್ರು ಹೇಳ್ತಾರೆ, ಪ್ರಪಂಚದ ಎರಡು ಮಹಾಕಾವ್ಯ ಅದಾವಲ್ಲ, ಮಹಾಭಾರತ, ರಾಮಾಯಣ, ನಾನು ಓದಿನವನ್ನ.